ಕೂಡಲ ಸಂಗಮ ದೇವ, ನಿಮ್ಮ ಶರಣರಿಗೆ ಶರಣೆಂಬುದು ಕೂಡಲ ಸಂಗಮ ದೇವ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣನಿಗೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು.
ಗಣ ಉಪಸ್ಥಿತಿಯನ್ನ ಶ್ರೀಯುತ ವಿಠಲ್ ಕಾಟಕದೋಣ್ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಗಣ ಸರ್ಕಾರದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು, ಮಾನ್ಯ ಸಚಿವರು, ಸಾರಿಗೆ ಮತ್ತು ಮುಜರಾಯಿ ಇಲಾಖೆ, ಕರ್ನಾಟಕ ಸರ್ಕಾರ ಈ ವೇದಿಕೆಯ ಉದ್ಘಾಟಕ ಸ್ಥಾನವನ್ನ ಅಲಂಕರಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಪ್ರಮುಖರಲ್ಲಿ ಒಬ್ಬರು ಅಲ್ವಾ, ಅವರ ಜೀವನನೇ ಒಂದು ಆದರ್ಶ ಅಂಥವರ ಹೆಸರನ್ನು ಈ ಬಸ್ ಸ್ಟ್ಯಾಂಡ್ಗೆ ತಾವೆಲ್ಲ ಕೂಡ ಒತ್ತಾಯ ಮಾಡಿ ಇಳಿಸಿದ್ದೀರ. ಮುಂದಕ್ಕೆ ಸ್ಟ್ಯಾಚ್ಯೂ ಕೂಡ ಮಾಡಿ, ಮುಂದಕ್ಕೆ ಪುತ್ಥಳಿನೂ ಕೂಡ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಮಡಿವಾಳ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಸಿಲ್ಕ್ ಬೋರ್ಡ್ ಜಂಕ್ಷನ್ ನೋಡಿದ್ದೀರಾ ನೀವು? ಸಿಲ್ಕ್ ಬೋರ್ಡ್ ಹತ್ರ ಫ್ಲೈಓವರು, ಆ ಫ್ಲೈಓವರ್ಗೆ ಮಡಿವಾಳ ಮಾಚಿದೇವರ ಫ್ಲೈಓವರ್ ಅಂತ ಹೆಸರಿಟ್ಟು ಆಗಲೇ 5-6 ವರ್ಷ ಆಗೋಯ್ತು. ಅದು ನನ್ನ ಕ್ಷೇತ್ರಕ್ಕೆ ಬರುತ್ತೆ. ಅಲ್ಲ ಮಡಿವಾಳಿ ಮಾಚಿದೇವರ ವಂಶ, ಇವರು ವಂಶಸ್ಥರಲ್ಲ, ಅವರ ಕುಲಸ್ಥರು ಭಾಳ ಜನ ಇದ್ದಾರೆ ನಮ್ಮ ಮಡಿವಾಳದಲ್ಲಿ. ಮಡಿವಾಳ ಅಂತ ಹೆಸರಿಗೆ ಬಂದದ್ದು ಅದಕ್ಕೇನೆ. ಆ ಮಡಿವಾಳ ಅಟ್ಯಾಚ್ಡೇ ಸಿಲ್ಕ್ ಬೋರ್ಡು ಕೆರೆನೂ ಇದೆ, ದೊಡ್ಡ ಕೆರೆ, ಒಂದು 400-500 ಎಕರೆ ಕೆರೆ ಇದೆ ಮಡಿವಾಳ ಕೆರೆ ಅಂತ. ಮತ್ತು ಆ ಸಿಲ್ಕ್ ಬೋರ್ಡ್ ಫ್ಲೈಓವರ್ಗೆ ಮಡಿವಾಳ ಮಾಚಿದೇವರ ಹೆಸರು ಅಂತ ಅದನ್ನು ಇಟ್ಟು ಆಗಲೇ 5-6 ವರ್ಷ ಆಯಿತು. ನೋಡಿ, ನಿಮಗೆ ಮುಂಚೆ ನಾವೇ ಇಟ್ಟಿದ್ದೀವಿ ಏನಪ್ಪ.
ಅದೇ ತಾವೆಲ್ಲ ಕೂಡ ನನಗಿನ್ನು 1 ಗಂಟೆಗೆ ಸಿಂದಗಿಗೆ ಇರಬೇಕಾಗಿತ್ತು, ಅದರಿಂದ ಹೆಚ್ಚಿಗೆನೂ ಮಾತಾಡಿದೆ. ಬಸ್ಸುಗಳು ಕೂಡ ಈ ವರ್ಷ ಇನ್ನೂ 700-800 ಬಸ್ ಕೊಡ್ತೀವಿ. ಯಾಕಂದರೆ ಶಕ್ತಿ ಕಾರ್ಯಕ್ರಮ ಆದಮೇಲೆ ಒತ್ತಡ ಜಾಸ್ತಿ ಆಗಿದೆ, ನನಗೆ ಚೆನ್ನಾಗಿ ಗೊತ್ತಿದೆ. ಈ ವರ್ಷ ಹೋದ ವರ್ಷವೂ 2 ವರ್ಷದಲ್ಲಿ 1200 ಬಸ್ ಕೊಟ್ಟು ಈ ಸಲ ಮತ್ತೆ ಇನ್ನೂ ಒಂದು 700-800 ಬಸ್ ಕೊಡ್ತೀವಿ. ಅದರಲ್ಲಿ ವಿಶೇಷವಾಗಿ ಶಾಲಾ ಸಮಯದಲ್ಲಿ ಸ್ವಲ್ಪ ಒತ್ತಡ ಇದೆ, ಆ ಸಮಯಕ್ಕೆ ಬಸ್ಸುಗಳ ಅವಶ್ಯಕತೆ ಇದೆ ಅಂತ ನನಗೂ ಗೊತ್ತಿರೋದ್ರಿಂದ, ಮತ್ತು ಇನ್ನು ಬೇರೆ ಬೇರೆ ನಮ್ಮ ಇಲಾಖೆ ವತಿಯಿಂದ ಅನೇಕ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೀವಿ. ಸಮಯದ ಅಭಾವದಿಂದ ಹೆಚ್ಚಿಗೆಯನ್ನು ಮಾತಾಡಿದೆ. ಈಗ ನಮ್ಮ ಪೂಜ್ಯರು ತಮ್ಮನ್ನ ಕುರಿತು ಆಶೀರ್ವಚನ ಮಾಡ್ತಾರೆ. ಎಲ್ಲರಿಗೂ ಧನ್ಯವಾದ.
ಹಿಪ್ಪರಗಿ ಸಮಸ್ತ ಸದ್ಭಕ್ತರು ನಾವು ನೀವೆಲ್ಲ ಹೆಮ್ಮೆ ಪಡುವಂತಹ ವಿಷಯ. 12ನೇ ಶತಮಾನದೊಳಗೆ ಆಗಿ ಹೋಗಿರುವಂತಹ ಮಹಾಶಿವಶರಣರನ್ನ ದೇವರ ಹಿಪ್ಪರಗಿ ಒಳಗೆ ಒಂದೇ ಒಂದು ಕೂನು ಸುದ್ಕ ಇರಲಿಲ್ಲ. ಅಂತ ಒಂದು ಸಮಯದೊಳಗ ಶಾಸಕರು, ಸನ್ಮಾನ್ಯ ಸಚಿವರು, ದೇವರ ಹಿಪ್ಪರಗಿಯ ಸಮಸ್ತ ಸದ್ಭಕ್ತರ ಪ್ರಯತ್ನದಿಂದಾಗಿ ದೇವರ ಹಿಪ್ಪರಗಿಯ ಬಸ ನಿಲ್ದಾಣಕ್ಕೆ ಮಹಾಶರಣ ಮಡಿವಾಳ ಮಾಚಿದೇವರ ಹೆಸರನ್ನ ಇಟ್ಟಿರುವಂತಹದ್ದು ಹೆಮ್ಮೆಯ ವಿಷಯ, ನಮ್ಮೆಲ್ಲರಿಗೂ ಕೂಡ ಖುಷಿಯನ್ನ ತಂದಿದೆ ಅನ್ನುವಂತ ಮಾತನ್ನ ಈ ಒಂದು ಸಂದರ್ಭದೊಳಗೆ ತಿಳಿಸುತ್ತಾ ಈ ದೇವರ ಹಿಪ್ಪರಗಿ.
ನಾಡಗೌಡರು, ಸಿಂದಗಿ ಶಾಸಕ ಅಶೋಕ್ ಮುನ್ಗೋಳಿ ಅವರು, ನಾನು ಸೇರಿ ತಮಗ ನಮ್ಮ ಕಲ್ಯಾಣ ರಥ ಬಸ್ಸನ್ನ ಬಿಜಾಪುರದಿಂದ ಬಿಡ್ರಿ, ಒಂದು ಸಿಂದಗಿಯಿಂದ ಬಿಡ್ರಿ ಅನ್ನಂತ ಮನವಿಯನ್ನ ಕೊಟ್ಟಿದ್ದೇವೆ ಸರ್. ತಾವು ಬಿಜಾಪುರದಿಂದ ಕಲ್ಯಾಣ ರಥವನ್ನ ಬಿಟ್ರಿ, ಅದೇ ರೀತಿ ಸಿಂದಗಿಯಿಂದ ಅದು ಇನ್ನೊಂದು ಬಸ್ಸನ್ನ ಬಿಟ್ರಿ, ಯಾವ್ದದು ಅಮೋಘ ವರ್ಷಿಣಿ. ಆದ್ರ ಸ್ಲೀಪರ್ ಬಸ್ ಕಲ್ಯಾಣ ರಥವನ್ನ ಬಿಡ್ಲಿಲ್ಲ. ಯಾಕಂದ್ರೆ ನಾವು 3 ಮಂದಿ ಶಾಸಕರು, ಸಿಂದಗಿಂದೊಬ್ರು, ದೇವರಹಿಪ್ಪರಗಿಂದೊಬ್ರು, ಮುದ್ದೇಮಾಳದಿಂದ ಹತ್ತೀವಿ ಅನ್ನಂತ ಮನವಿಯನ್ನ ಕೊಟ್ಟಿದ್ದೀವಿ. ಅದಕ್ಕೆ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ, ಬರುವಂತ ದಿನಮಾನದಾಗ ಸಿಂದಗಿಯಿಂದ ವಾಯ ದೇವರಹಿಪ್ಪರಗಿ ಮುದ್ದೇಮಾಳ ಆಗಿ ಬೆಂಗಳೂರಿಗೆ ಒಂದು ಕಲ್ಯಾಣ ರಥ ಬಸ್ಸನ್ನ ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತ ಮನವಿಯನ್ನ ತಮ್ಮಲ್ಲಿ ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ಏನು ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ನೀವು ಹಳ್ಳಿಯಿಂದ.